ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರ ಪ್ರವರ್ತಕೇಭ್ಯೋ ನಮಃ. ಇನ್ನು ಈ ಫೆಬ್ರವರಿ ಮಾಸದ ವಿಶೇಷತೆ ಏನು, ಫೆಬ್ರವರಿ ಮಾಸದಲ್ಲಿ ಯಾವ್ಯಾವ ಮುಹೂರ್ತಗಳು ನಮಗೆ ಸಿಗತ್ತೆ ಅನ್ನೋದನ್ನು ನಾವು ನೋಡೋಕ್ಕೆ ಹೋಯಿತು ಅಂದರೆ, ಫೆಬ್ರವರಿ ಹತ್ತನೇ ತಾರೀಕಿನಿಂದ ಮಾಘ ಮಾಸ ಪ್ರಾರಂಭ ಆಗುತ್ತೆ. ಮಾಸಗಳಲ್ಲಿ ಬಹಳ ಶ್ರೇಷ್ಠವಾದಂತಹ ಮಾಸ ಮಾಘ ಮಾಸ ಅಂತ ಪುರಾಣ ಇತಿಹಾಸಗಳು ಸ್ಮೃತಿಗಳು ಎಲ್ಲನೂ ಹೇಳುತ್ತೆ. ಆದ್ದರಿಂದ ನಮಗೆ ಮುಖ್ಯವಾಗಿ ಇದು ಸಂವತ್ಸರದಲ್ಲಿ ಮೂರು ಮಾಸಗಳನ್ನು ಬಹಳ ವಿಶೇಷ ಅಂತ ಹೇಳುತ್ತೆ. ಮೊದಲನೇದು ವೈಶಾಖ ಮಾಸ, ಎರಡನೇದು ಮಾಘ ಮಾಸ, ಮೂರನೇದು ಕಾರ್ತಿಕ ಮಾಸ. ಹಾಗಾಗಿ ಈ ಪವಿತ್ರವಾದಂತಹ ಮಾಘ ಮಾಸ ಪ್ರಾರಂಭ ಆಗ್ತಕ್ಕಂಥದ್ದು ಫೆಬ್ರವರಿ ಹತ್ತನೇ ತಾರೀಕು. ಫೆಬ್ರವರಿ ಹನ್ನೊಂದನೇ ತಾರೀಕು ಭಾನುವಾರ ಬೀಳುತ್ತೆ. ಶತಭಿಷ ನಕ್ಷತ್ರ ಇದೆ, ಸಾಧಾರಣವಾಗಿದೆ. ಯಾಕೆಂದರೆ ನಕ್ಷತ್ರ ಶತಭಿಷ ನಕ್ಷತ್ರ ಸ್ವಲ್ಪ ಸಾಧಾರಣ. ಮತ್ತು ಭಾನುವಾರ ನಾನು ಮುಂಚೆನೇ ಹೇಳ್ದಂಗೆ ವಿವಾಹವನ್ನು ಭಾನುವಾರ ಆದಷ್ಟು ಮಾಡದೇ ಇರತಕ್ಕಂಥದ್ದು ಸೂಕ್ತ. ಇನ್ನು ಸಣ್ಣ ಪುಟ್ಟ ಬೇರೆ ಬೇರೆ ಶುಭ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಅಡ್ಡಿ ಇಲ್ಲ. ಅದು ಬಿಟ್ಟರೆ ನಿಮಗೆ ಫೆಬ್ರವರಿ ಹನ್ನೆರಡನೇ ತಾರೀಕು ಮುಹೂರ್ತ ಸಿಗತ್ತೆ. ಅಲ್ಲೂ ಕೂಡ ಪೂರ್ವಾಭಾದ್ರ ನಕ್ಷತ್ರ ಇದೆ, ಮುಹೂರ್ತ ಸಿಗತ್ತೆ ಅವತ್ತು. ಮುಹೂರ್ತದ ದಿನ ಅದು ಡೇ ಟು ಟೈಮ್ ನೋಡಬೇಕಾಗತ್ತೆ. ಟೈಮ್ ಕ್ಯಾಲ್ಕುಲೇಷನ್ ಮಾಡಿ ಸಿಕ್ಕಿದ್ರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಎಷ್ಟೋ ದಿನ ಮುಹೂರ್ತದ ದಿನ ಸಿಗತ್ತೆ, ದಿನ ಹೊಂದತ್ತೆ, ಆದರೆ ಟೈಮ್ ಹೊಂದೋದೇ ಇಲ್ಲ. ಲಗ್ನವನ್ನು ಇಡೋಕೆ ಹೋದಾಗ ಕುಜಾಷ್ಟಮಾನೋ ಭೃಗುಷಟ್ಕಾನೋ ಈ ಥರದ್ದು ಏನಾದ್ರು ಆಗತ್ತೆ. ಆ ಥರದ್ದು ಏನಾದ್ರು ಆಯಿತು ಅಂದರೆ ಇದು ಹಾಗಿರೋದಿಲ್ಲ. ಅದಕ್ಕೋಸ್ಕರನೇ ಟೈಮಿಂಗ್ಸನ್ನು ನೀವು ತಿಳಿದಿರ್ತಕ್ಕಂತಹ, ಚೆನ್ನಾಗಿ ತಿಳಿದಿರ್ತಕ್ಕಂತಹ ಜ್ಯೋತಿಷಿಗಳಿಂದ ಮಾತ್ರ ನೀವು ಮುಹೂರ್ತವನ್ನು ತಿಳ್ಕೋಬೇಕಾಗತ್ತೆ. ಅದು ಬಿಟ್ಟರೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಾಘ ಶುಕ್ಲ ಪಂಚಮಿ, ಶ್ರೀ ಪಂಚಮಿ ಅಂತ ಕೂಡ ಕರಿತೀವಿ ನಾವು ಅದನ್ನು. ಬಹಳ ವಿಶೇಷವಾದಂತಹ ದಿನ ಆಗಿರುತ್ತೆ ಅದು. ಆ ಮಾಘ ಶುಕ್ಲ ಪಂಚಮಿ ದಿನ ನಿಮಗೆ ಮುಹೂರ್ತ ಸಿಗತ್ತೆ, ಮುಹೂರ್ತ ಮಾಡ್ಬೋದು. ಆ ಒಂದು ಮಾಘ ಶುಕ್ಲ ಪಂಚಮಿ ಅನ್ನೋದನ್ನ ಬಿಡ್ತು ಅಂದರೆ ನಿಮಗೆ ಫೆಬ್ರವರಿ ಹದಿನಾಲ್ಕನೇ ಹದಿನಾರನೇ ತಾರೀಕು ಸಿಕ್ಸ್ಟೀನ್ತ್ ಶುಕ್ರವಾರ ನಿಮಗೆ ಈ ಒಂದು ರಥಸಪ್ತಮಿ ಅಂತ ಏನು ಹೇಳ್ತೀವಿ, ಆ ರಥಸಪ್ತಮಿ ಇರ್ತಕ್ಕಂಥದ್ದು ಫೆಬ್ರವರಿ ಹದಿನಾರನೇ ತಾರೀಕು. ಅದಾದ ಮೇಲೆ ನಮಗೆ ಈ ಒಂದು ಫೆಬ್ರವರಿ ಹದಿನಾರನೇ ತಾರೀಕು ರಥಸಪ್ತಮಿ ಆಗ್ತಕ್ಕಂಥದ್ದು. ಅದಾದಮೇಲೆ ನಮಗೆ ಫೆಬ್ರವರಿ ಹದಿನೆಂಟನೇ ತಾರೀಕು ಮಧ್ವನವಮಿ ಬರ್ತಕ್ಕಂಥದ್ದು. ಅಂದರೆ ದ್ವೈತ ಮತ ಪ್ರತಿಪಾದಕರಾದಂತಹ ಶ್ರೀಮನ್ ಮಧ್ವಾಚಾರ್ಯರು ಹುಟ್ಟಿರತಕ್ಕಂತಹ ದಿನ ಅದು. ಹಾಗಾಗಿ ಮಧ್ವನವಮಿಯನ್ನು ಆಚರಣೆ ಮಾಡ್ತಕ್ಕಂತಹ ದಿನ ಆಗಿರುತ್ತೆ ಫೆಬ್ರವರಿ ಹದಿನೆಂಟನೇ ತಾರೀಕು. ಅದು ಬಿಟ್ಟರೆ ನಿಮಗೆ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಮಾಘ ಮಾಸ ಶುಕ್ಲ ಪಕ್ಷ ದಶಮಿ ತಿಥಿ, ಮೃಗಶಿರಾ ನಕ್ಷತ್ರ ಇದೆ. ಅವತ್ತಿನ ದಿನ ಮುಹೂರ್ತಗಳು ಬಹುಶಃ ಸಿಗಬಹುದು. ಮುಹೂರ್ತದ ದಿನ ಆದರೆ ಟೈಮಿಂಗ್ಸ್ಗೆ ಕ್ಯಾಲ್ಕುಲೇಟ್ ಮಾಡಲೇಬೇಕಾಗತ್ತೆ, ಪ್ರತಿ ಸತಿ ಹೇಳ್ತಾ ಇದ್ದೀನಿ ನಾನು ಅದನ್ನು. ಅದು ಬಿಟ್ಟರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ಇಪ್ಪತ್ತನೇ ತಾರೀಕು ಮಾಘ ಮಾಸದ ಏಕಾದಶಿ ಬಹಳ ವಿಶೇಷವಾದಂತಹ ದಿನ ಅದು. ಉಪವಾಸ ಮಾಡಿ ಭಗವಂತನನ್ನು ವಿಷ್ಣುವನ್ನು ತುಳಸಿಯಿಂದ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಅದು ಬಿಟ್ಟರೆ ಇನ್ನು ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಇಪ್ಪತ್ತೆರಡನೇ ತಾರೀಕು ಗುರುವಾರ ತ್ರಯೋದಶಿ ತಿಥಿ, ಪುಷ್ಯ ನಕ್ಷತ್ರ, ಗುರುಪುಷ್ಯ ಯೋಗ ಅದು. ಈ ಗುರುಪುಷ್ಯ ಗುರುವಾರ ಪುಷ್ಯ ನಕ್ಷತ್ರ ಬಂತು ಅಂದರೆ ಅದರೊಳಗೂ ತ್ರಯೋದಶಿನೂ ಬಂದ್ಬಿಡ್ತು ಅಂದರೆ ಸರ್ವಾರ್ಥ ಸಿದ್ಧಿಯೋಗ ಅಂತ ಹೇಳ್ತೇವೆ ನಾವು ಅದನ್ನು. ಎಲ್ಲ ರೀತಿಯಲ್ಲೂ ಅಮೃತ ಸಿದ್ಧಿಯೋಗ, ಸರ್ವಾರ್ಥ ಸಿದ್ಧಿಯೋಗ ಎಲ್ಲನೂ ಕೂಡ ಆಗ್ತಕ್ಕಂಥದ್ದು ಅದು. ಹಾಗಾಗಿ ಅವತ್ತಿನ ದಿನ ಬಹಳ ಪ್ರಶಸ್ತವಾಗಿದೆ ಮುಹೂರ್ತ ಇಡೋದಕ್ಕೂ ಕೂಡ. ಆ ದಿನ ನೀವು ಮುಹೂರ್ತವನ್ನು ಇಟ್ಕೋಬೋದು. ಇನ್ನು ಅದು ಬಿಟ್ಟರೆ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಮಾಘ ಮಾಸ ಶುಕ್ಲಪಕ್ಷ ಪೂರ್ಣಿಮಾ ತಿಥಿಯಾಗಿರುತ್ತೆ. ಆ ಪೂರ್ಣಿಮಾ ತಿಥಿನಲ್ಲೂ ಕೂಡ ಬಹಳ ವಿಶೇಷ ಅಂದರೆ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಹಾಗಾಗಿ ಮಾಘ ಶುಕ್ಲ ಪೂರ್ಣಿಮಾ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಶ್ರೀ ಸತ್ಯನಾರಾಯಣ ಪೂಜೆಗೆ ವಿಶೇಷವಾದಂತಹ ಒಂದು ದಿನ. ಅದು ಬಿಟ್ಟು ನಿಮಗೆ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಸೋಮವಾರ ದ್ವಿತೀಯ ತಿಥಿ ಬರುತ್ತೆ, ಉತ್ತರ ನಕ್ಷತ್ರ ಇದೆ. ಅದು ಕೂಡ ನಿಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಿರ್ತಕ್ಕಂಥದ್ದು. ಆವತ್ತಿನ ದಿನ ನೀವು ಮುಹೂರ್ತ ಇದ ಮುಹೂರ್ತ ಇರತಕ್ಕಂಥ ದಿನ ಆಗಿರುತ್ತೆ ಅದು. ಅದು ಬಿಟ್ಟರೆ ಫೆಬ್ರವರಿ ಇಪ್ಪತ್ತ ಎಂಟನೇ ತಾರೀಕು ಬುಧವಾರ ನಿಮಗೆ ಸಂಕಷ್ಟಹರ ಚತುರ್ಥಿ ವ್ರತ. ಹಾಗಾಗಿ ಅವತ್ತಿನ ದಿನ ನೀವು ಗಣಪತಿಯನ್ನು ವಿಶೇಷವಾಗಿ ಆರಾಧನೆ ಮಾಡ್ತಕ್ಕಂಥದ್ದು ವಿಶೇಷ. ಅದು ಬಿಟ್ಟರೆ ಇಪ್ಪತ್ತೊಂಬತ್ತನೇ ತಾರೀಕು ನಿಮಗೆ ಪಂಚಮಿ ತಿಥಿ ಬರುತ್ತೆ. ಮತ್ತು ಬೆಳಗ್ಗೆ ಏಳು ಹತ್ತೊಂಬತ್ತರ ತನಕ ಚಿತ್ತ ನಕ್ಷತ್ರ, ಆಮೇಲೆ ಸ್ವಾತಿ ನಕ್ಷತ್ರ ಇದೆ. ಹಾಗಾಗಿ ಸ್ವಾತಿ ನಕ್ಷತ್ರದಲ್ಲಿ ನೀವು ಶುಭ ಕೆಲಸವನ್ನು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಟೈಮು ಲಗ್ನ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳಬೇಕಾಗತ್ತೆ. ದಿನ ಅಂತೂ ಇದೆ, ಅದು ಲಗ್ನ ಹೊಂದುತ್ತಾ ಇಲ್ವ ಅನ್ನೋದನ್ನು ನೀವು ತಿಳ್ಕೊಬೇಕಾಗತ್ತೆ. ಅದು ಬಿಟ್ಟರೆ ನಿಮಗೆ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ನಿಮಗೆ ಎಂಟನೇ ತಾರೀಕು, ಮಾರ್ಚ್ ಎಂಟನೇ ತಾರೀಕು ನಿಮಗೆ ಈ ಒಂದು ಶಿವರಾತ್ರಿ ಬರ್ತಕ್ಕಂಥದ್ದು. ಮಾರ್ಚ್ ಎಂಟನೇ ತಾರೀಕು ಶುಕ್ರವಾರ ತ್ರಯೋದಶಿ ರಾತ್ರಿ ಎಂಟು ಗಂಟೆಗೆ ಮುಗಿದು ಹೋಗುತ್ತೆ. ಅದಾದ ಮೇಲೆ ನಿಮಗೆ ಚತುರ್ದಶಿ ಬರುತ್ತೆ. ಹಾಗಾಗಿ ಶ್ರವಣ ನಕ್ಷತ್ರ ಬೆಳಗ್ಗೆ ಎಂಟು ಇಪ್ಪತ್ತ್ಮೂರರ ತನಕ ಇದೆ. ಅವತ್ತಿನ ದಿನ ಶಿವರಾತ್ರಿ ಆಚರಣೆ ಮಾಡ್ತಕ್ಕಂಥದ್ದು. ಶಿವರಾತ್ರಿ ಬಹಳ ವಿಶೇಷ. ಇದು ನಿತ್ಯ ವ್ರತ, ಅಂದರೆ ಮ್ಯಾಂಡೇಟರಿ, ಮಾಡಲೇಬೇಕಾದಂಥ ವ್ರತ. ಯಾಕೆಂದರೆ ಈ ರಾಮನವಮಿ ಆಗಲಿ, ನರಸಿಂಹ ಜಯಂತಿ ಆಗಲಿ, ಗೋಕುಲಾಷ್ಟಮಿ ಆಗಲಿ, ಶಿವರಾತ್ರಿ ಆಗಲಿ, ಇವೆಲ್ಲವನ್ನೂ ಕೂಡ ನಿತ್ಯ ವ್ರತಗಳು ಅಂತ ಧರ್ಮಶಾಸ್ತ್ರದಲ್ಲಿ ಹೇಳುತ್ತೆ. ಅಂದರೆ ನಿತ್ಯ ಅಂದರೆ ಕಂಪಲ್ಸರಿ, ಮ್ಯಾಂಡೇಟರಿ ಅನ್ನೋ ಅರ್ಥ, ಮಾಡಲೇಬೇಕಾದಂತಹ ವ್ರತಗಳು. ಈ ಶಿವರಾತ್ರಿ ಅನ್ನೋದು ರಾತ್ರಿ ಕಾಲದಲ್ಲಿ ಅಂದರೆ ಸೂರ್ಯಾಸ್ತ ಆದಮೇಲೆ ಮಾಡಬೇಕಾದಂತಹ ವ್ರತ ಆಗಿರುತ್ತೆ. ಆದ್ದರಿಂದ ಈ ಶಿವರಾತ್ರಿಯನ್ನು ನೀವು ಮಾರ್ಚ್ ಎಂಟನೇ ತಾರೀಕು ಅಂದರೆ ಈ ದೇವಸ್ಥಾನಗಳಲ್ಲಿ ಚತುರ್ಯಾಮ ಪೂಜೆ ಅಂತ ನಾಲ್ಕು ಯಾಮಗಳಲ್ಲೂ ಕೂಡ ಪೂಜೆಯನ್ನು ಮಾಡ್ತಾರೆ. ಸಾಯಂಕಾಲ ಆರರಿಂದ ಒಂಬತ್ತು, ಒಂಬತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಮೂರು, ಮೂರರಿಂದ ಆರು, ಮತ್ತೆ ಆ ಥರ ಆ ಥರ ಮಾಡ್ತಕ್ಕಂಥದ್ದು. ಮನೆಯಲ್ಲಿ ನೀವು ಒಂದು ಯಾಮದಲ್ಲಾದರೂ ಪೂಜೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ರುದ್ರ ಸೂಕ್ತವನ್ನು ಪಾರಾಯಣ ಮಾಡ್ತಕ್ಕಂಥದ್ದು, ಅಥವಾ ಈಶ್ವರನಿಗೆ ಸಂಬಂಧಪಟ್ಟಂತಹ ಶ್ಲೋಕಗಳನ್ನು ಪಾರಾಯಣ ಮಾಡ್ತಕ್ಕಂಥದ್ದು, ಸ್ತೋತ್ರಗಳನ್ನು ಪಾರಾಯಣ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಹಾಗಾಗಿ ಆ ಒಂದು ಎಂಟನೇ ತಾರೀಕು ಶಿವರಾತ್ರಿ ಇರುತ್ತೆ. ಅದು ಆದಮೇಲೆ ನಿಮಗೆ ಈ ಒಂದು ಫೆಬ್ರವರಿ ಮಾರ್ಚ್ ಹತ್ತನೇ ತಾರೀಕು ಏನಿರುತ್ತೆ ಅಂದರೆ ಭಾನುವಾರ. ಈ ಭಾನುವಾರ ಅಮಾವಾಸ್ಯೆ ಇರ್ತಕ್ಕಂಥದ್ದು. ಸೊ ಭಾನುವಾರ ಅಮಾವಾಸ್ಯೆ ಇರ್ತಕ್ಕಂಥದ್ದು ಅಂದಾಗ ನೀವು ಅಮಾವಾಸ್ಯೆಯ ದಿನ ಪಿತೃದೇವತೆಗಳಿಗೆ ತರ್ಪಣವನ್ನು ಕೊಡ್ತಕ್ಕಂಥದ್ದು. ಮಾಘ ಮಾಸದ ಅಮಾವಾಸ್ಯೆ ಬಹಳ ಶ್ರೇಷ್ಠ ಮತ್ತು ವಿಶೇಷ ಅಂತ ಕೂಡ ಶಾಸ್ತ್ರಗಳಲ್ಲಿ ಹೇಳುತ್ತೆ. ಆದ್ದರಿಂದ ಈ ಮಾಘ ಮಾಸದ ಅಮಾವಾಸ್ಯೆಯ ದಿನ ನೀವು ಎಲ್ಲ ರೀತಿಯಲ್ಲೂ ಕೂಡ ಪಿತೃದೇವತೆಗಳನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಆದರೆ ಎಲ್ಲದಕ್ಕಿಂತ ವಿಶೇಷವಾಗಿ ಮಾ ಇಡೀ ಕಂಪ್ಲೀಟ್ ಮಾಘ ಮಾಸದಲ್ಲಿ ಶ್ರೀ ಸೂರ್ಯನಾರಾಯಣನ ಆರಾಧನೆ ಬಹಳ ವಿಶೇಷ ಅಂತ ಶಾಸ್ತ್ರಗಳು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಅದರೊಳಗೂ ಕೂಡ ಮಾಘ ಭಾನುವಾರ ಬಂತು ಅಂದರೆ ಸೂರ್ಯ ವ್ರತ ಅಂತಲೇ ಹೇಳುತ್ತೆ. ಅಂದರೆ ಮಾಘ ಮಾಸದಲ್ಲಿ ಭಾನುವಾರ ಬಂತು ಅಂದರೆ ಸೂರ್ಯ ವ್ರತ ಅಂತಲೇ ಹೇಳುತ್ತೆ. ಅದನ್ನೇ ಸೂರ್ಯ ನಮಸ್ಕಾರ ಅಂತ ನಾವು ಆಡು ಭಾಷೆಯಲ್ಲಿ ಕರಿತೀವಿ. ಹೆಚ್ಚು ಕಮ್ಮಿ ಒಂದು ಮೂರು ಗಂಟೆ ಕಾಲ ಪ್ರಯೋಗ ಆಗುತ್ತೆ. ನಮಸ್ಕಾರ ಮಾಡೋದೇ ಜಾಸ್ತಿ, ಪೂಜೆಗಳೆಲ್ಲ ಒಂದು ಮುಕ್ಕಾಲು ಗಂಟೆ, ಒನ್ ಅವರ್ ಒನ್ ಅವರಲ್ಲಿ ಮುಗಿದ್ರು ಕೂಡ ಒಂದೊಂದು ಕಾಲು ಗಂಟೆಯಲ್ಲಿ. ಆಮೇಲೆ ನಮಸ್ಕಾರ ಮಾಡೋದಕ್ಕೆ ಒಂದೂವರೆ ಗಂಟೆ ಎರಡು ಗಂಟೆ ಕಾಲ ಬೇಕಾಗುತ್ತೆ. ಎಲ್ಲ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಮೇಲೆ ಆಗುತ್ತೆ ಕರೆಕ್ಟಾಗಿ ಪ್ರಯೋಗ ಮಾಡ್ತು ಅಂದರೆ. ಈ ಸೂರ್ಯ ನಮಸ್ಕಾರವನ್ನು ಯಾರಿಗೆ ಆರೋಗ್ಯ ಬೇಕಾಗಿರುತ್ತೆ, ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಮೋಕ್ಷಮಿಚ್ಛೇತ್ ಜನಾರ್ದನಾಥ್ ಜ್ಞಾನಂ ಮಹೇಶ್ವರಾದಿಚ್ಛೇತ್ ಶ್ರೀಯಮ ಶ್ರೀಯಮಿಚ್ಛೇತ್ ಹುತಾಶನಾಥ್ ಅಂತ ಭಾಗವತದಲ್ಲಿ ವೇದವ್ಯಾಸರು ಹೇಳ್ತಾರೆ. ಹಾಗೆ ಆರೋಗ್ಯವನ್ನು ನಾವು ಸೂರ್ಯನಿಂದ ಪಡ್ಕೋಬೇಕಾಗತ್ತೆ. ಅದರಿಂದ ಸೂರ್ಯನ ಆರಾಧನೆ ಮಾಘ ಮಾಸದಲ್ಲಿ ಬಹಳ ವಿಶೇಷ. ಆದ್ದರಿಂದ ಮಾಘ ಮಾಸದಲ್ಲಿ ಯಾವಾಗ ಬೇಕಾದರೂ ಮಾಡ್ಬೋದು, ಅದರೊಳಗೂ ಭಾನುವಾರ ಬಹಳ ವಿಶೇಷ. ಹಾಗಾಗಿ ಸೂರ್ಯನಾರಾಯಣನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಇಷ್ಟರ ಮೇಲೆ ನೀವು ಎಲ್ಲ ವಿಚಾರಗಳನ್ನು ಕೂಡ ಕೂಲಂಕಷವಾಗಿ ಪರಿಶೀಲಿಸಿ ಮುಂದುವರಿತಕ್ಕಂಥದ್ದು. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.